ನಾನು ಆಸ್ಪರೆಂಟ್ ಅಲ್ಲ ಅಂತ ಕ್ಲಿಯರಾಗಿ ಹೇಳಿದ್ದೀನಿ. ಹೀಗಾಗಿ ಸಾರ್ವಜನಿಕ ಅಭಿಪ್ರಾಯ ಏನು ಇರ್ತಾವೆ ಬಿಡ್ತಾವೆ ನಾವು ವಿಚಾರ ಮಾಡಿಲ್ಲ. ಆದರೆ ಯಾರೇ ನಿಂತರೂ ನಾವು ಫೈಟ್ ಮಾಡ್ತೀನಿ ಅಂತ ನಾನು ಮೊನ್ನೆನೂ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ.
ಅಕಸ್ಮಾತ್ ನಿಮ್ಗೊಂದು ಚಾನ್ಸ್ ಕೊಟ್ಟರೆ ಸರ್?
ಅಲ್ಲ, ನಾ ಚಾನ್ಸ್ ಕೊಡೋರು ಯಾರು? ನೀವು ಕೊಡ್ತೀರೇನು? ಅಲ್ಲ ನೋಡಿ, ಇದು ಏನಾಗಿದೆ, ವೇಗ್ ಪ್ರಶ್ನೆ ಇದೆ, ರೇ ಕ್ವಶನ್ಸ್. ಇದಕ್ಕೆ ಆನ್ಸರ್ ಕೊಡಬಾರ್ದು ಯಾವಾಗಲೂ ರೇ ಪ್ರಶ್ನೆಗೆ.
ಸರ್, ಈಗ ಸ್ವತಃ ಸಿದ್ದರಾಮಯ್ಯನವರು ನಿಮ್ಮ ಬಗ್ಗೆ ಆಸಕ್ತಿ, ನಿಮ್ಮೆದುರೇ ಆಸಕ್ತಿ ತೋರಿಸಿಲ್ಲ.
ಅಲ್ಲ, ಆಸಕ್ತಿ ತೋರಿಸಿಲ್ಲ ಅವರು. ಅವರೊಬ್ರು ಆಸ್ಪರೆಂಟ್ ಅಂತಂದಾರ ಅಷ್ಟೇ ಅಷ್ಟೇ.
ಯಾಕಂದ್ರೆ ನಿಮ್ಮಂತ ಹಿರಿಯರು, ಅನುಭವಿಗಳು ಮತ್ತು ಜೋಶಿ ಅಂತವ್ರಿಗೆ ಟಕ್ಕರ್ ಕೊಡೋಕೆ ನೀವೇ ಸೂಕ್ತ ಅನ್ನೋದು ಚರ್ಚೆ.
ಇಲ್ಲ, ಅವರು ನಾನು ಆಸ್ಪರೆಂಟ್ ಅಲ್ಲ ಅಂತ ಕ್ಲಿಯರಾಗಿ ಹೇಳಿದ್ದೀನಿ. ಹೀಗಾಗಿ ಸಾರ್ವಜನಿಕ ಅಭಿಪ್ರಾಯ ಏನು ಇರ್ತಾವೆ ಬಿಡ್ತಾವೆ ನಾವು ವಿಚಾರ ಮಾಡಿಲ್ಲ. ಆದರೆ ಯಾರೇ ನಿಂತರೂ ನಾವು ಫೈಟ್ ಮಾಡ್ತೀನಿ ಅಂತ ನಾನು ಮೊನ್ನೆನೂ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ.
ಅಕಸ್ಮಾತ್ ನಿಮ್ಗೊಂದು ಚಾನ್ಸ್ ಕೊಟ್ಟರೆ ಸರ್?
ಅಲ್ಲ, ನಾ ಚಾನ್ಸ್ ಕೊಡೋರು ಯಾರು? ನೀವು ಕೊಡ್ತೀರೇನು? ಅಲ್ಲ ನೋಡಿ, ಇದು ಏನಾಗಿದೆ, ವೇಗ್ ಪ್ರಶ್ನೆ ಇದೆ, ರೇ ಕ್ವಶನ್ಸ್. ಇದಕ್ಕೆ ಆನ್ಸರ್ ಕೊಡಬಾರ್ದು ಯಾವಾಗಲೂ ರೇ ಪ್ರಶ್ನೆಗೆ.
ಸರ್, ಈಗ ಸ್ವತಃ ಸಿದ್ದರಾಮಯ್ಯನವರು ನಿಮ್ಮ ಬಗ್ಗೆ ಆಸಕ್ತಿ, ನಿಮ್ಮೆದುರೇ ಆಸಕ್ತಿ ತೋರಿಸಿಲ್ಲ.
ಅಲ್ಲ, ಆಸಕ್ತಿ ತೋರಿಸಿಲ್ಲ ಅವರು. ಅವರೊಬ್ರು ಆಸ್ಪರೆಂಟ್ ಅಂತಂದಾರ ಅಷ್ಟೇ ಅಷ್ಟೇ.
ಯಾಕಂದ್ರೆ ನಿಮ್ಮಂತ ಹಿರಿಯರು, ಅನುಭವಿಗಳು ಮತ್ತು ಜೋಶಿ ಅಂತವ್ರಿಗೆ ಟಕ್ಕರ್ ಕೊಡೋಕೆ ನೀವೇ ಸೂಕ್ತ ಅನ್ನೋದು ಚರ್ಚೆ.
ಇಲ್ಲ, ಅವರು